Hi everyone, welcome back to Simple and Beautiful channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದು ಒಂದು ಗೋಬಿ ಗೊಜ್ಜನ್ನು ಮಾಡಿ ತೋರಿಸ್ತಿದ್ದೀನಿ. ಗೋಬಿ ಅಂದರೆ ಹೂಕೋಸು ಇರುತ್ತಲ್ಲ ಅದು. ಗೋಬಿ ಗೊಜ್ಜು ಮಾಡೋದು ಹೇಗೆ ಅಂತ ಈಗ ನೋಡೋಣ. ಹೂಕೋಸು ಏನಿದೆಯಲ್ಲ ಇದನ್ನು ಫಸ್ಟು ಬಿಸಿ ನೀರಲ್ಲಿ ಮರಳು ನೀರಲ್ಲಿ ಹಾಕಿಟ್ಟು ಒಂದು ಐದು ನಿಮಿಷ ಬಿಟ್ಟು ತೆಗೆದ್ರೂ ಆಗುತ್ತೆ. ಇಲ್ಲ ಅಂತಂದರೆ ಒಂದು ಒಂದು ಕುದಿ ಬರೋವರೆಗೂ ನೀರಲ್ಲಿ ಹಾಕಿ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಹಾಕಿ ಒಂದು ಕುದಿ ಬರ್ಸಿದ್ರೆ ಅದರಲ್ಲಿ ಸ ಒಳಗಡೆ ಎಲ್ಲ ಬಿಡಿಸಿದಾಗ ಸಣ್ಣ ಸಣ್ಣ ಹುಳು ಇದ್ದರೆ ಸಾಯುತ್ತೆ. ಅದಕ್ಕೋಸ್ಕರ ಈ ರೀತಿ ಮಾಡ್ಕೊಂಡು ಅದನ್ನು ನೀರಿಂದ ತೆಗೆದು ಬಿಡಬೇಕು, ಹೊರಹಾಕಿಟ್ಕೊಂಡು. ಈಗ ಇಲ್ಲಿ ಒಂದು ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ಇದು ಇಡ್ಲಿಗೆ ಇಡ್ಲಿಗೆ ದೋಸೆಗೆ ಮತ್ತು ಅನ್ನಕ್ಕೆ ಎಲ್ಲದಕ್ಕೂ, ಚಪಾತಿಗೆ ಎಲ್ಲದಕ್ಕೂ ಒಳ್ಳೆ ಕಾಂಬಿನೇಷನ್ ಆಗಿರುತ್ತೆ. ನೋಡಿ, ಇಲ್ಲಿ ಒಂದು ಎರಡು ಈರುಳ್ಳಿಯನ್ನು ಕಟ್ ಮಾಡಿ ಹಾಕ್ಕೊಂಡು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತಿದ್ದೀನಿ. ಜೊತೆಗೆ ಒಂದು ಅರ್ಧ ಕಪ್ಪಷ್ಟು ಕಾಯಿ ತುರಿಯನ್ನು ತಗೊಂಡಿದ್ದೀನಿ. ಕಾಯಿ ತುರಿ ಸ್ವಲ್ಪನೇ ತಗೊಂಡಿದ್ದೀನಿ. ಮತ್ತು ಒಂದು ಟೊಮೊಟೊ, ಅದನ್ನು ಎಲ್ಲ ಏನು ಪದಾರ್ಥ ನಾವು ಹಾಕ್ತೀವಲ್ಲ ಅದಷ್ಟು ನಾನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋತಾ ಇದ್ದೀನಿ. ಈಗ ನೋಡಿ, ಒಂದು ಎರಡು ಕಾಳು ಮೆಣಸು, ಜೊತೆಗೆ ಒಂದು ಪಲಾವ್ ಎಲೆ ಮತ್ತು ಚಕ್ಕೆ ಲವಂಗ ಒಂದೊಂದೇ ಅಷ್ಟೇ ತಗೊಂಡಿದ್ದೀನಿ, ಜಾಸ್ತಿ ಆಗ್ತಿಲ್ಲ, ಸ್ವಲ್ಪ ಸ್ವಲ್ಪನೇ ತಗೊಂಡು ಅದನ್ನು ಫ್ರೈ ಮಾಡಿಕೊಂಡೆ. ಜೊತೆಗೆ ಬೆಳ್ಳುಳ್ಳಿ, ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿಯನ್ನು ಬಿಡಿಸಿ ಹಾಕ್ತಿದ್ದೀನಿ. ಜೊತೆಗೆ ಅದಕ್ಕೆ ಕಾಲು ಭಾಗದಷ್ಟು ಶುಂಠಿಯನ್ನು ಹಾಕಬೇಕು. ಒಂದು ಕಾಲು ಇಂಚಷ್ಟು ಶುಂಠಿಯನ್ನು ಹಾಕೊಂಡ್ರೆ ಸಾಕಾಗತ್ತೆ ನೋಡಿ. ಸ್ವಲ್ಪ ಸ್ವಲ್ಪ ಶುಂಠಿಯನ್ನು ಹಾಕಿರುವಂಥದ್ದು. ಜೊತೆಗೆ ಕೊತ್ತಂಬರಿ ಸೊಪ್ಪು ಇದನ್ನು ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಕೊತ್ತಂಬರಿ ಸೊಪ್ಪನ್ನು ಹಾಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಮಿಕ್ಸ್ ಮಾಡ್ಕೋಬೇಕು. ಎಲ್ಲರ ಜೊತೆಲೂ ಹೊಂದ್ಕೊಳ್ಳೋ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ನಮಗೆ ಏನು ಗೊಜ್ಜು ಆಗುತ್ತೆ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಹಸಿ ವಾಸನೆ ಎಲ್ಲ ಹೋಗುತ್ತೆ ನೋಡಿ, ನಮಗೆ ಬೇಗನೆ ಆಗುತ್ತೆ. ಇಲ್ಲೊಂದು ಒನ್ ಫಿಫ್ಟಿ ಪರ್ಸೆಂಟ್ ಫ್ರೈ ಮಾಡ್ಕೋತೀನಿ. ಜೊತೆಗೆ ನಾನು ರುಬ್ಬಿದ ಮೇಲೆ ಒಂದು ಫಿಫ್ಟಿ ಪರ್ಸೆಂಟ್ ನೋಡಿ ಇದನ್ನು ಮಟನ್ ಸಾಂಬಾರು ಪೌಡರನ್ನು ನಾನು ಹಾಕ್ತಿದ್ದೀನಿ. ಎಷ್ಟು ಸಾಂಬಾರು ನಮಗೆ ಗೊಜ್ಜು ಬೇಕು ಕನ್ಸಿಸ್ಟೆನ್ಸಿ ನೋಡ್ಕೊಂಡು ಹಾಕಬೇಕು, ಇದಿಷ್ಟೇ ಅಂತೆಲ್ಲ ನಿಮ್ಮ ಜನಕ್ಕೆ ಮಾಡ್ತಿದ್ದೀವಿ ಅದ್ರ ನೋಡ್ಕೊಂಡು ಹಾಕಬೇಕು. ಮಟನ್ ಸಾಂಬಾರು ಪುಡಿ ಇಲ್ಲ ಅಂತಾದರೆ ಧನಿಯಾ ಪುಡಿ ಮತ್ತು ಅಚ್ಕಾರದ ಪುಡಿ ಹಾಕಿದ್ರೆ ಆಗುತ್ತೆ. ನಾವು ರೆಡಿನೇ ಮಾಡಿಟ್ಕೊಂಡಿರೋದ್ರಿಂದ ಅದನ್ನೇ ಹಾಕುವಂಥದ್ದು. ಇದಿಷ್ಟನ್ನು ಫ್ರೈ ಮಾಡಿ ಆರೋದಕ್ಕೆ ಇಟ್ಟಿದ್ದೆ. ಈಗೆಲ್ಲ ತಣ್ಣಗಾದಮೇಲೆ ನಾನು ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ. ಅದನ್ನು ಪೇಸ್ಟ್ ಮಾಡ್ಕೊಳ್ಳೋಣ. ಇಲ್ಲಿ ಪುನಃ ಅದೇ ಪ್ಯಾನ್ಗೆ ಎಣ್ಣೆಯನ್ನು ಹಾಕ್ಬಿಟ್ಟು ನಾನು ಈಗಾಗಲೇ ಗೋಬಿನ ಬೇಯಿಸಿ ನೀರೆಲ್ಲ ತೆಗೆದು ಇಟ್ಟಿದ್ದೀನಿ. ಅದನ್ನು ನೋಡಿ ಈರುಳ್ಳಿಯನ್ನು ಎಣ್ಣೆ ಫ್ರೈ ಮಾಡಿಕೊಂಡು ಇದಕ್ಕೆ ನಾವೇನು ಬೇಯಿಸಿಟ್ಕೊಂಡಿದ್ವಲ್ಲ ಗೋಬಿ ಅದನ್ನು ಹಾಕ್ಬಿಟ್ಟು ಅರಿಶಿನ ಹಾಕೋದ್ರಿಂದ ಏನೇ ಇದ್ರೂ ಹುಳ ಹುಳುಗಳು ಸಣ್ಣ ಸಣ್ಣದು ಹುಳು ಇರುತ್ತೆ, ಏನೇ ಇದ್ರೂ ಅದು ಹೋಗುತ್ತೆ. ಅದರಿಂದ ಅರಿಶಿನ ಉಪ್ಪನ್ನು ಹಾಕಿ ತೊಳೆಯೋದು ಮತ್ತು ಬೇಯಿಸಿ ಏನೇ ಅದರಲ್ಲಿ ಕ್ರಿಮಿ ಕೀಟಗಳು ಏನೇ ಇರ್ಬೋದು ಅದೆಲ್ಲ ಹೋಗಲಿ ಅಂತೇಳಿ ಆ್ಯಂಟಿಬಯೋಟಿಕ್ ಅಲ್ವಾ ಅರಿಶಿನ, ಅದರಿಂದ ಇದಿಷ್ಟನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಚೆನ್ನಾಗಿ ಘಮ್ ಘಮ ಬರುತ್ತೆ ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಜಾಸ್ತಿ ಉರಿ ಇಟ್ಕೋಬೇಡಿ, ಸಿಮ್ಮ ಒಂದು ಮೀ ಉರಿ ಇಟ್ಕೊಂಡ್ರು ಸಾಕು, ಸಿಮ್ಮ ಆದರೂ ಕಡುತ್ತೆ. ಈಗ ರುಬ್ಬಿದಂಥ ಮಸಾಲೆನ ಹಾಕ್ಬಿಟ್ಟು ಇದನ್ನು ಅಲ್ಲೊಂದು ಫಿಫ್ಟಿ ಪರ್ಸೆಂಟ್ ಫ್ರೈ ಮಾಡಿದ್ನ. ಈಗ ತಕ್ಷಣಕ್ಕೆ ನೀರು ಹಾಕ್ಬಾರ್ದು. ಒಂದು ಸ ಒಂದು ಎರಡು ನಿಮಿಷ ಚೆನ್ನಾಗಿ ಹೊಂದ್ಕೊಳ್ಳೋ ರೀತಿ ಮಿಕ್ಸ್ ಮಾಡಿಕೊಂಡು ಆನಂತರ ನಮಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕು, ಗೊಜ್ಜು ಗಟ್ಟಿ ಎಷ್ಟು ಬೇಕಾಗತ್ತೆ ನೋಡಿಕೊಂಡು ನೀರನ್ನು ಒಂದೇ ಸತಿ ಹಾಕ್ಬಿಡಿ, ಪದೇ ಪದೇ ಹಾಕ್ಬಾರ್ದು. ಒಂದೇ ಸತಿ ಎಲ್ಲ ನಮಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕು ಅಂತ ಹಾಕ್ಬಿಟ್ರೆ ಅದು ಬೆಂದ ಮೇಲೆ ನಮಗೆ ಎಲ್ಲ ಸರಿ ಹೋಗ್ಬಿಡುತ್ತೆ. ಇದು ತುಂಬಾ ಚೆನ್ನಾಗಿ ಹೊಂದ್ಕೊಳ್ಳೋ ರೀತಿ ಬೇಯ್ಕೊಳ್ಳುತ್ತೆ. ಇದನ್ನು ಮುಚ್ಚಿ ಬೇಯೋದಕ್ಕೆ ಇಟ್ಬಿಡೋಣ. ಇದಕ್ಕೆ ಈಗ ನೋಡಿ ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಬಿಟ್ರೆ ಇಲ್ಲಿ ನಮಗೆ ರೆಡಿಯಾಗಿ ಬಿಡುತ್ತೆ. ಒಂದು ಐದೇ ನಿಮಿಷದಲ್ಲಿ ರೆಡಿಯಾಗಿಬಿಡುತ್ತೆ. ಇದಂತೂ ಇಡ್ಲಿಗಂತೂ ತುಂಬಾ ಚೆನ್ನಾಗಿರುತ್ತೆ ಮತ್ತು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಮಾಡಿಕೊಟ್ರೆ ಮಕ್ಕಳೆಲ್ಲ ವಯ ಮಕ್ಕಳಿಂದ ಹಿಡಿದು ವಯಸ್ಸವ್ರವರೆಗೂ ತುಂಬ ಇಷ್ಟಪಟ್ಟು ತಿನ್ನೋ ಗೊಜ್ಜು. ಇಡ್ಲಿಗಂತೂ ತುಂಬಾ ಟೇಸ್ಟಿಯಾಗಿರುತ್ತೆ. ಮತ್ತು ಚಪಾತಿಗೆ, ದೋಸೆಗೆ ಎಲ್ಲದಕ್ಕೂ ಜೊತೆಗೆ ಅನ್ನಕ್ಕೂ ಅನ್ನಕ್ಕೂ ತುಂಬಾ ಟೇಸ್ಟಿಯಾಗಿ ಇದು ಇರುತ್ತೆ. ಈ ರೀತಿ ಒಮ್ಮೆ ಟ್ರೈ ಮಾಡಿ. ಗೋಬಿ ಇದನ್ನು ಗೋಬಿಯನ್ನು ಮಾಡೋದೇ ಅಲ್ಲ, ಗೋಬಿ ಜೊತೆಗೆ ಇದನ್ನು ಗೊಜ್ಜು ಮಾಡ್ಬೋದು, ಪಲಾವ್ ಮಾಡ್ಬೋದು, ಮತ್ತು ಕಬಾಬ್ ಮಾಡ್ಬೋದು. ಯಾವ ರೀತಿ ನಾವು ಇಷ್ಟಪಡ್ತೀವಿ ನೋಡಿ ಆ ರೀತಿ ಮತ್ತು ಫ್ರೈ ಮಾಡ್ಬೋದು. ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಮುಂದಿನ ವೀಡಿಯೋಸ್ಗಳಲ್ಲಿ ಮುಂದಿನ ವೀಡಿಯೋಸ್ಗಳಲ್ಲಿ ಅದೆಲ್ಲನೂ ತೋರಿಸ್ಕೊಡ್ತೀನಿ ಅಂತ ಹೇಳ್ತಾ ಈಗ ರೆಡಿಯಾಗಿದೆ, ಆಲ್ಮೋಸ್ಟ್ ರೆಡಿಯಾಗಿದೆ ಸರ್ವ್ ಮಾಡೋದಕ್ಕೆ. ಈ ವಿಡಿಯೋ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸಿ. ಧನ್ಯವಾದಗಳು. Thank you for watching.